ಶಿಡ್ಲಘಟ್ಟ: ಸಂವಿಧಾನ ರಕ್ಷಿಸಿ ಪ್ರಜಾಪ್ರಭುತ್ವ ಉಳಿಸಿ ಕಾಲ್ನಡಿಗೆ ಜಾಥಾ. ಶಿಡ್ಲಘಟ್ಟದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಶುಕ್ರವಾರ ನಗರದ ಕಾಂಗ್ರೆಸ್ ಭವನದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಭಕ್ತಿಪೂರ್ವಕವಾಗಿ ಆಚರಿಸಲಾಯಿತು. ಮಹಾತ್ಮ ಗಾಂಧೀಜಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ನಮಿಸಲಾಯಿತು. ಸಂವಿಧಾನ ರಕ್ಷಿಸಿ ಪ್ರಜಾಪ್ರಭುತ್ವ ಉಳಿಸಿ ಕಾಲ್ನಡಿಗೆ ಜಾಥಾ ಸಹ ನಡೆಸಲಾಯಿತು. ಕಾಂಗ್ರೆಸ್ ಭವನದಿಂದ ತಾಲೂಕು ಕಚೇರಿಯವರೆಗೆ ಜಾಥಾ ಸಾಗಿದ್ದು, ಹಲವು ಕಾಂಗ್ರೆಸ್ ಮುಖಂಡರು ಭಾಗವಹಿಸಿ ಸಂವಿಧಾನದ ಮಹತ್ವವನ್ನು ಹಬ್ಬಿಸಿದರು. ಕೆಪಿಸಿಸಿ ಸಂಯೋಜಕ ಹಾಗೂ ಶಿಡ್ಲಘಟ್ಟ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಮಾತನಾಡಿ, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ಬರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪ್ರಜ್ಞಾವಂತರಾದ ನಾವೆಲ್ಲರೂ ಸಂವಿಧಾನದ ಹಾಗೂ ಪ್ರಜಾಪ್ರಭುತ್ವವನ್ನು ಉಳಿಸಲು ಮುಂದೆ ಬರಬೇಕು ಅಂತ ಕರೆ ನೀಡಿದರು. ಬಿಜೆಪಿ ಸರ್ಕಾರವು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಮೂಲಭೂತ ತತ್ವಗಳಿಗೆ ಧಕ್ಕೆ ತರ್ತಿದೆ. ಅಂಬೇಡ್ಕರ್ ಕಂಡಿದ್ದ ಕನಸುಗಳು ಈಡೇರದಂತಾಗಿವೆ. ಬಿಜೆಪಿ ಚುನಾವಣಾ ಆಯೋಗವನ್ನು ದುರುಪಯೋಗಪಡಿಸಿಕೊಂಡಿದ್ದು, ಅಕ್ರಮ ಮತದಾರರನ್ನ ಸೇರಿಸಿ ಅನ್ಯಾಯವಾಗಿ ಗೆಲುವು ಸಾಧಿಸಿದೆ. ರಾಹುಲ್ ಗಾಂಧಿಯವರು ಈ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಈ ಕಳ್ಳತನದ ವಿರುದ್ಧ ದೇಶದಾದ್ಯಂತ ಹೋರಾಟ ಆರಂಭವಾಗಿದ್ದು, ಕರ್ನಾಟಕದಿಂದಲೇ ಹೋರಾಟದ ಕಹಳೆ ಊದಲಾಗಿದೆ ಅಂತ ಹೇಳಿದರು. ಜಿಲ್ಲಾ ಕಾಂಗ್ರೆಸ್ ಉಸ್ತುವಾರಿ ಉದಯ್ ಕುಮಾರ್ ಮಾತನಾಡಿ, ಅಕ್ರಮ ಮತದಾರರ ಪಟ್ಟಿ ತಯಾರಿಸಿರುವ ಮೂಲಕ ಬಿಜೆಪಿ ಅಧಿಕಾರಕ್ಕೆ ಬಂದಿದೆ. ಇದು ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾಡಿದ ಕಗ್ಗೊಲೆ ಅಂತ ಆರೋಪಿಸಿದರು. ರಾಹುಲ್ ಗಾಂಧಿ ಅವರ ಕರೆ ಅನುಸರಿಸಿ ರಾಜ್ಯಾದ್ಯಂತ ಡಿಕೆ ಶಿವಕುಮಾರ್ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸೂಚನೆಯಂತೆ ಇದೇ ದಿನ ಎಲ್ಲ ಕ್ಷೇತ್ರಗಳಲ್ಲಿ ಜಾಥಾಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಜಾಥಾದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೀವ್ ಗೌಡ, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಡಾಲ್ಫಿನ್ ನಾಗರಾಜ್, ಮುಖಂಡ ಟಿಕೆ ನಟರಾಜ್, ನಗರಸಭಾ ಸದಸ್ಯ ಅಫ್ಸರ್ ಪಾಷಾ, ವಕೀಲ ಮುನಿರಾಜು, ಕುಂದಲಗುರ್ಕಿ ಮುನೀಂದ್ರ, ಯಾಸ್ಮಿನ್ ತಾಜ್, ದೊಡ್ಡತೇಕಹಳ್ಳಿ ಗೋಪಾಲರೆಡ್ಡಿ, ಶ್ರೀನಾಥ್, ರಾಮಾಂಜಿನಪ್ಪ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು ಪಾಲ್ಗೊಂಡಿದ್ದರು.
79ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ತಮಗೆಲ್ಲ ತಿಳಿದಿರೋ ಹಾಗೆ ಈ ಕಾಂಗ್ರೆಸ್ ಭವನ ನಮ್ಮೆಲ್ಲರ ಪಾಲಿಗೆ ದೇವಸ್ಥಾನ. ಇಲ್ಲೊಬ್ಬ ಪ್ರತಿಯೊಬ್ಬ ಕಾರ್ಯಕರ್ತರು ಇವತ್ತು ಕಾಂಗ್ರೆಸ್ ಇಷ್ಟು ಮಟ್ಟಿಗೆ ಬಲಿಷ್ಠವಾಗಿ ಬೆಳೆದಿದೆ ಅನ್ನೋದಕ್ಕೆ ಕಾರಣೀಭೂತರು. ನಾವು ಈ ಸ್ವತಂತ್ರ ದಿನದ ಏನ್ ನಾವು ಬಾವುಟ ಹಾರಿಸ್ತೀವಿ, ಇದಕ್ಕೆ ನಮಗೆ ಜನ್ಮ ಕೊಟ್ಟಿರುವಂತ ತಂದೆ ತಾಯಿ, ಈ ಸ್ವತಂತ್ರಕ್ಕೋಸ್ಕರ ಮಾಡ್ತಿರುವಂತ ವೀರ ಯೋಧರು, ರೈತರು, ಇವ್ರನ್ನೆಲ್ಲ ಸ್ಮರಿಸ್ತಾ ನಾವಿವತ್ತು ಈ ಸ್ವತಂತ್ರೋತ್ಸವನ ಆಚರಿಸ್ತಾ ಇದ್ದೀವಿ. ಸ್ಮರಿಸ್ತಾ ಈ ದಿನ ಸ್ವತಂತ್ರೋತ್ಸವನ ಆಚರಿಸ್ತಾ ಇದ್ದೀವಿ. ಇವತ್ತು ಇನ್ನೊಂದು ಪ್ರಮುಖವಾದಂತಹ ಉದ್ದೇಶ ಏನಿದೆ ಅಂತಂದ್ರೆ ಮತಗಳ ಚೋರಿ. ರಾಹುಲ್ ಗಾಂಧಿ ಅವರು, ನಮ್ಮ AICC ಅಧ್ಯಕ್ಷರಾಗಿರುವಂಥ ರಾಹುಲ್ ಗಾಂಧಿ ಅವರು ಮತಗಳ ಚೋರಿ ಅಂತ ಹೇಳಿದ್ರು. ಸತ್ತಿರುವಂತ ವ್ಯಕ್ತಿಯ ಹೆಸರು ಕೂಡ ಮತಪಟ್ಟಿಯಲ್ಲಿದೆ. ಇಲ್ಲದೆ ಇರುವಂತ ಮನೆಯಲ್ಲಿ ಸಾವಿರಾರು ಮತಪತ್ರಗಳಿವೆ, ಅವೆಲ್ಲ ಮತ ಚಲಾವಣೆ ಆಗಿದೆ ಅಂತ ಹೇಳಿದ್ರು. ನಾವು ಅದಕ್ಕೆ ಧಿಕ್ಕರಿಸ್ತೀವಿ. ನ್ಯಾಯಯುತವಾಗಿ ನಡಿಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ. ಅದೇ ಕಾರಣದಿಂದ ಈ ಸ್ವಾತಂತ್ರ್ಯ ದಿನಾಚರಣೆಯನ್ನು ಪ್ರಜಾಪ್ರಭುತ್ವ ಉಳಿಸಿ, ಮತಗಳ ಚೋರಿಯನ್ನು ನಿಲ್ಲಿಸಿ ಅನ್ನೋ ಅಭಿಯಾನದಡಿ ಇವತ್ತು ತಹಸೀಲ್ದಾರ್ ಕಚೇರಿವರೆಗೂ ನಾವು ಪಥಸಂಚಲನ ಮಾಡ್ತಾ ನಮ್ಮ ದೇಶಕ್ಕೆ ಮತ್ತೊಮ್ಮೆ ಸ್ವಾತಂತ್ರ್ಯ ಬರಬೇಕಾಗಿದೆ, ನ್ಯಾಯಯುತವಾದಂತಹ ಸ್ವಾತಂತ್ರ್ಯ ಬರಬೇಕಾಗಿದೆ ಅನ್ನೋದೇ ನಮ್ಮೆಲ್ಲರ ಆಗ್ರಹ. ಅವತ್ತು ಅವರು ಅಲ್ಲಿ ಹೋರಾಟ ಶುರು ಮಾಡಿದ್ದಾರೆ. ನಾವು ಪ್ರತಿಯೊಂದು ತಾಲೂಕಲ್ಲೂ ಹೋರಾಟ ಮಾಡಿ ಈ ಭಾರತಾಂಬೆಗೆ ನಮನವನ್ನ ಸಲ್ಲಿಸಬೇಕಾಗಿದೆ. ಈ ಭಾರತ ಕೇವಲ ಭೂಮಿ ಅಲ್ಲ, ನಮ್ಮ ಪಾಲಿಗೆ ತಾಯಿ. ಶಿಡ್ಲಘಟ್ಟದಲ್ಲಿ ರೇಷ್ಮೆ ಸೀರೆಯನ್ನ ಉಟ್ಟು ನಲಿತಾ ಇರುವಂತ ಈ ಭಾರತಾಂಬೆಗೆ ಮತ್ತೊಮ್ಮೆ ನಮಿಸ್ತಾ ಇದ್ದೀನಿ. ನಮ್ಮ ಕಾಂಗ್ರೆಸ್ ಭವನಕ್ಕೆ ಮತ್ತೊಮ್ಮೆ ನಮಿಸ್ತಾ ಇದ್ದೀನಿ. ಇನ್ನು ಹೆಚ್ಚು ಸದೃಢವಾಗಿ ಬೆಳೀಲಿ, ಮತ್ತೆ ಭಾರತ ಮಾತೆಗೆ ಒಂದು ಜಯ ಸಿಗ್ಲಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ.
ಶುಭಾಶಯಗಳು ತಿಳಿಸ್ತಾ, ಈ ಒಂದು 79ನೇ ದಿನಾಚರಣೆ ಶುಭಾಶಯಗಳು ಆಚರಣೆ ಮಾಡ್ಕೋಬೇಕಾದ್ರೆ ಈ ದಿನ ನಾವು ಒಂದು ರಾಷ್ಟ್ರೀಯ ಹಬ್ಬ, ಎಲ್ಲರೂ ಹಬ್ಬ ರೀತಿ ಆಚರಣೆ ಮಾಡಬೇಕು. ಈ ಒಂದು ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿರುವಂತಹ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಆಗಿರ್ಬೋದು, ಜವಾಹರ್ಲಾಲ್ ನೆಹರು ಆಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ಮಹಾತ್ಮ ಗಾಂಧೀಜಿ ಆಗಿರ್ಬೋದು, ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಭಗತ್ ಸಿಂಗ್ ಆಗಿರ್ಬೋದು, ಇಂಥವ್ರನ್ನೆಲ್ಲ ನೆನೆಸ್ಕೊಳ್ಳುವಂತ ಸ್ಮರಿಸುವಂತ ದಿನ ಈ ಸ್ವತಂತ್ರ ದಿನಾಚರಣೆ. ಈ ಒಂದು ಸ್ವತಂತ್ರ ದಿನಾಚರಣೆ ಎಂದು ನಮಗೆ ಈ ಒಂದು 79 ವರ್ಷಗಳೇ ಕಳೆದಿದೆ. ಎಲ್ಲರೂ ಸಹ ಭಾರತೀಯರು, ನಾವು ಭಾರತ ದೇಶದಲ್ಲಿ ಬದುಕ್ತಾ ಇದ್ದೀವಿ ಅಂತಂದ್ರೆ ನಾವು ಏನು ಈ ಆಂಗ್ಲರ ದಾಸ್ಯದಿಂದ ಹೊರಗಡೆ ಬಂದು ಸ್ವತಂತ್ರವನ್ನು ಕೊಟ್ಟಂತಹ ಮಹಾನ್ ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳನ್ನ ನೆನೆಸುವಂತ ದಿನ ಈ ಸ್ವತಂತ್ರ ದಿನಾಚರಣೆ. ಆ ಕಾರಣಕ್ಕೆ ಈ ಒಂದು ಸ್ವತಂತ್ರ ದಿನಾಚರಣೆಯಲ್ಲಿ ನಾವೆಲ್ಲ ಪಾಲ್ಗೊಂಡು ಈ ಒಂದು ಹಬ್ಬವನ್ನು ಆಚರಣೆ ಮಾಡಿ ಎಲ್ಲರಿಗೂ ಸಹ ನಮ್ಮ ಭಾರತ ದೇಶದಲ್ಲಿ ಪ್ರತಿಯೊಂದು ಪ್ರಜೆಯೂ ಸಹ ನಮ್ಮ ಸೈನಿಕರಿಗಿಂದ ಹಿಡಿದು ನಮ್ಮ ಪ್ರಜೆಗಳಿಂದ ಹಿಡಿದು ಭಾರತದಲ್ಲಿ ಭಾರತಾಂಬೆಯ ಮಡಿಲಲ್ಲಿ ನಾವು ವಾಸಿಸ್ತಾ ಇದ್ದೀವಿ. ಭಾರತ ದೇಶದ ಮೇಲೆ ಪ್ರೇಮವನ್ನು ಹೆಚ್ಚಿಸ್ಕೊಳ್ಬೇಕು. ಈ ಸ್ವತಂತ್ರ ದಿನಾಚರಣೆಯನ್ನು ವರ್ಷ ವರ್ಷ ಆಚರಣೆ ಮಾಡಬೇಕು ಅಂತ ಹೇಳ್ತಾ ಈ ಒಂದು ಸ್ವತಂತ್ರ ದಿನಾಚರಣೆಯಲ್ಲಿ ನಮ್ಮ ಕಾಂಗ್ರೆಸ್ ಭವನದಲ್ಲಿ ನಮ್ಮ ಶಿಡ್ಲಘಟ್ಟ ಉಸ್ತುವಾರಿ ಸಚಿವರು ನಮ್ಮ ನಾಯಕರಾದಂತಹ ಉದಯಣ್ಣವರು ಅಧ್ಯಕ್ಷತೆಯಲ್ಲಿ ಮತ್ತೆ ನಮ್ಮ ಎಲ್ಲ ಮುಖಂಡರ ಅಧ್ಯಕ್ಷತೆಯಲ್ಲಿ, ರಾಜವಣ್ಣ ಅಧ್ಯಕ್ಷತೆಯಲ್ಲಿ, ಎಲ್ಲರ ಅಧ್ಯಕ್ಷತೆಯಲ್ಲಿ ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಇಲ್ಲಿಂದ ಏನು ಪಥಸಂಚಲನೆ ಮಾಡಬೇಕು ಅಂತ ಉದಯಣ್ಣವರು ಹೇಳಿದ್ದಾರೆ. ಇದನ್ನು ಮುಗಿಸ್ಕೊಂಡು ನಾವೆಲ್ಲ ತಾಲೂಕು ಆಫೀಸರ್ ಹೊರಗೆ ಹೋಗ್ಬಿಟ್ಟು ಪಥಸಂಚಲನೆ ಮಾಡಿ ಏನು ನಮ್ಮ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ಅವರ ಪಾಲನೆಯನ್ನು ಮಾಡಬೇಕಂತ ಹೇಳಿ ಕೋರ್ಕೊಳ್ತಾ ಎಲ್ರಿಗೂ ಸಹ ಮತ್ತೊಮ್ಮೆ ಮತ್ತೊಮ್ಮೆ ಈ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸಲು.
ಸ್ವಾತಂತ್ರ್ಯೋತ್ಸವ ಹಬ್ಬವನ್ನ ವಿಶೇಷವಾಗಿ 79ನೇ ಸ್ವಾತಂತ್ರ್ಯೋತ್ಸವದ ಹಬ್ಬವನ್ನು ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಭವನದಲ್ಲಿ ವಿಶೇಷವಾಗಿ ಆಚರಣೆ ಮಾಡ್ತಿದ್ದೀವಿ. ನಾವು ತಿಳ್ಕೊಂಡಿರೋದೇನಂದ್ರೆ, ಕಾಂಗ್ರೆಸ್ ಭವನ ಅಂತಂದ್ರೆ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ, ಮುಖಂಡರಲ್ಲಿ ಒಂದು ಕಾಂಗ್ರೆಸ್ನ ದೇವಾಲಯ ಅಂತಾನೆ ನಾವೆಲ್ಲ ಇಲ್ಲಿ ಪೂಜೆ, ಏನೇ ಒಂದು ವಿಚಾರ ಇದ್ರು ಕೂಡ ಇಲ್ಲಿ ಪೂಜೆ ಮಾಡಿ ಇಲ್ಲಿಂದಾನೇ ನಾವು ಪ್ರಾರಂಭ ಮಾಡ್ತಿದ್ದೀವಿ. ಯಾವುದೇ ಒಂದು ಕೆಲಸ ಕಾರ್ಯಗಳಿರ್ಬೋದು. ಇವತ್ತು ನಾವೆಲ್ಲ ಏನು ಒಂದು ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡ್ತಿದ್ದೀವಿ, ಅದ್ರ ಉದ್ದೇಶ ಏನಪ್ಪಾ ಅನ್ನೋದಕ್ಕೆ ಈಗಾಗಲೇ ನಮ್ಮ ಎಲ್ಲ ನಾಯಕರು ತಿಳಿಸ್ಕೊಟ್ಟಿದ್ದಾರೆ. ನಾನು ಅದ್ರ ಬಗ್ಗೆ ಒಂದೆರಡು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ವಾತಂತ್ರ್ಯೋತ್ಸವ, ಸ್ವಾತಂತ್ರ್ಯ ಹೆಂಗಪ್ಪ ಬಂತು ಸ್ವಾತಂತ್ರ್ಯ? ಎಲ್ರಿಗೂ ಬಂದಿದೆಯಾ? ನಮ್ಗೆಲ್ರಿಗೂ ಸ್ವಾತಂತ್ರ್ಯ ನಮಗ್ ಬಂದಿದೆ, ಅರ್ಧಂಬರ್ಧ ಸ್ವಾತಂತ್ರ್ಯ ಸಿಕ್ಕಿದೆ. ಅದು ಸ್ವಾತಂತ್ರ್ಯ ಇದೆ. ನಮ್ಮ ಸಂವಿಧಾನ ಕೂಡ ನಮ್ಮ ಹಿರಿಯ ನಾಯಕರುಗಳು, ಸ್ವಾತಂತ್ರ್ಯ ಹೋರಾಟಗಾರರು ಹೋರಾಟ ಮಾಡಿ ತನ್ನ ಪ್ರಾಣನ ಬಲಿದಾನವಾಗಿ ಕೊಟ್ಟು ಸ್ವಾತಂತ್ರ್ಯ ತಂದಿದ್ದಾರೆ. 1947ರಲ್ಲಿ ಆಗಸ್ಟ್ 15ರಂದು ನಮಗೆ ಸ್ವಾತಂತ್ರ್ಯನ ತಂದು ಕೊಟ್ಟಿದ್ದಾರೆ. ಆ ಒಂದು ಸ್ವಾತಂತ್ರ್ಯ ಬಂದ ದಿನದಿಂದನೂ ಸಂವಿಧಾನ ಕೂಡ ರಚನೆ ಮಾಡಿಕೊಟ್ಟಿದ್ದಾರೆ. ಆ ಸಂವಿಧಾನದಲ್ಲಿ ಏನೆಲ್ಲ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿಕೊಟ್ರು, ಮುಂದಿನ ನಮ್ಮ ಪೀಳಿಗೆಗಳಿಗೆ ಅನುಕೂಲ ಆಗಲಿ, ಯಾವ ರೀತಿ ನಾವು ಇರಬೇಕು, ಏನು ಸಂವಿಧಾನ ಅಂದ್ರೆ ಏನು ನಮ್ಮ ಹಕ್ಕು ಅನ್ನೋದನ್ನ ಸಂವಿಧಾನದಲ್ಲಿ ಬರೆದ್ರು. ಆ ಸಂವಿಧಾನದ ಹಕ್ಕು ಏನಂತಂದ್ರೆ ನಮ್ಮ ಸಂವಿಧಾನ ನಮ್ಮ ಹಕ್ಕು, ನಮ್ಮ ಮತ ನಮ್ಮ ಹಕ್ಕು. ಅಂದ್ರೆ ನಾವು ಮತದಾನ ಮಾಡೋದ್ರ ಮುಖಾಂತರ ನಮ್ಮ ಯಾರೇ ಇರಲಿ ನಾಯಕರುಗಳನ್ನ ಆಯ್ಕೆ ಮಾಡುವಂತ ಒಂದು ಹಕ್ಕನ್ನ ಆ ಸಂವಿಧಾನದಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಿಡಿ ಬಿಡಿಯಾಗಿ ಬರೆದಿದ್ದಾರೆ. ಏನು ಅದರ ಮಹತ್ವ, ಏನು ಯಾವ ರೀತಿ ನಾಯಕರುಗಳನ್ನ ಆಯ್ಕೆ ಮಾಡಬೇಕು, ಮುಂದಿನ ಪೀಳಿಗೆಗೆ ನಮ್ಮ ಭಾರತದ ಪ್ರಜೆಗಳಾಗಿ ಅವರು ಯಾವ ರೀತಿ ಕಾರ್ಯನಿರ್ವಹಿಸಬೇಕು ಅನ್ನೋದನ್ನ ಬಿಡಿ ಬಿಡಿಯಾಗಿ ಸಂವಿಧಾನದಲ್ಲಿ ಬರೆದಿದ್ದಾರೆ. ಆ ಸಂವಿಧಾನದಲ್ಲಿ ಬರೆದಂತೆ ಇವತ್ತು ನಡೀತಾ ಇಲ್ಲ, ನಡೆಯಕ್ಕೂ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಜಿ ಅವರು ಇಲ್ಲಿ ಏನಾಗ್ತಿತ್ತು, ನಮ್ಮ ಸಂವಿಧಾನ ನಮ್ಮ ಹಕ್ಕು, ನಮ್ಮ ಮತ ನಮ್ಮ ಹಕ್ಕು ಅನ್ನೋ ಒಂದು ಇದಕ್ಕೆ ಚ್ಯುತಿ ಬಂದಿದೆ ಇವತ್ತು. ಆ ಚ್ಯುತಿನ ಕೊನೆಗಾಣಿಸ್ಬೇಕು. ಆ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಬರ್ದಿದ್ರು ಅದನ್ನ ನಡೆಸ್ಕೊಂಡು ಹೋಗ್ಲೇಬೇಕು ಅನ್ನೋದಕ್ಕೆ ಇವತ್ತು ಅವರು ಹೋರಾಟನ ಪ್ರಾರಂಭ ಮಾಡಿದ್ದಾರೆ. ಆಯ್ಕೆ ಮಾಡಿಕೊಂಡು ನಮ್ಮ ಹೊಸ ಹೊಸ ರಾಷ್ಟ್ರನ ನಿರ್ಮಾಣ ಮಾಡುವಂತ ಕೆಲಸಕ್ಕೆ ನಾವೆಲ್ಲರೂ ಕೂಡ ಇವತ್ತಿನಿಂದ ನಾಂದಿ ಆಡಬೇಕು, ಇವತ್ತಿನಿಂದ ಪ್ರಾರಂಭ ಮಾಡಬೇಕು ಅನ್ನೋ ಒಂದು ಸಂದೇಶವನ್ನ ನಾವು ಇವತ್ತು 79ನೇ ಸ್ವಾತಂತ್ರ್ಯೋತ್ಸವನ ಆಚರಣೆ ಮಾಡೋದ್ರ ಮುಖಾಂತರ ನಾವೆಲ್ರಿಗೂ, ಪ್ರತಿಯೊಬ್ಬ ಭಾರತದ ಪ್ರಜೆಗೂ ಕೂಡ ನಾವು ತಿಳಿ ಹೇಳೋಣ, ನಮ್ಮ ಹಕ್ಕನ್ನ ನಾವು ಉಳಿಸ್ಕೋಬೇಕು ಇವತ್ತು ಅಂತಂದ್ರೆ ನಾವು ಸ್ವಾತಂತ್ರ್ಯ ಸಿಕ್ಕಿದೆ, ಸ್ವಾತಂತ್ರ್ಯ ನಮ್ಮ ಕೈಲಿದೆ. ಹಿರಿಯರು ಎಷ್ಟೋ ಜನ ಪ್ರಾಣ ತ್ಯಾಗ ಮಾಡಿದ್ದಾರೆ, ಎಷ್ಟೋ ಸೈನಿಕರು ಪ್ರಾಣ ತ್ಯಾಗ ಮಾಡಿದ್ದಾರೆ. ಏನಕ್ಕೋಸ್ಕರ ನಮಗೆ ಸ್ವಾತಂತ್ರ್ಯ ಕೊಡಬೇಕು, ನಮ್ಮ ಬರುವಂತ ಮುಂದಿನ ಪೀಳಿಗೆಗಳಿಗೆ ನಾವು ಅವ್ರನ್ನ ಒಂದು ಒಳ್ಳೆ ದಾರಿಯಲ್ಲಿ ತಗೊಂಡು ಹೋಗ್ಬೇಕು ಅಂತ. ಇವತ್ತು ಏನಾಗುತ್ತೆ, ನಾವೆಲ್ಲರೂ ಕೂಡ ಏಕತೆಯಿಂದ ಬಾಳ್ಬೇಕು, ನಾವೆಲ್ಲ ಸಮಾನತೆಯಿಂದ ಬಾಳ್ಬೇಕು. ಈಗ ನಮಗೆ ಸ್ವಾತಂತ್ರ್ಯ ಸಿಕ್ಕಾಗ, ಈಗಾಗಲೇ ಅವಾಗಲೇ ನಮ್ಮ ನಾಯಕರು ಕೂಡ ತಿಳಿಸ್ತಿದ್ರು, ಸ್ವಾತಂತ್ರ್ಯ ಸಿಕ್ಕಾಗ ನಿಮ್ಗೆಲ್ಲ ಗೊತ್ತಿರುವಂತೆ ನಾವೆಲ್ಲರೂ ಕೂಡ ಅವತ್ತೆಲ್ಲ ಒಂದೇನೆ ಅಲ್ವಾ? ಎಲ್ಲರೂ ಕೂಡ ಅವರು ಪ್ರಾಣ ಬಲಿದಾನ ತ್ಯಾಗಗಳನ್ನ ಮಾಡಿ ಇವತ್ತು ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ನಮ್ಮ ಮುಂದಿನ ಪೀಳಿಗೆನ ನಡೆಸ್ಕೊಂಡು ಹೋಗೋದಕ್ಕೆ, ನಾವು ಭಾರತ ನಿರ್ಮಾಣಕ್ಕೆ ನಾವೆಲ್ಲರೂ ಕೂಡ ಪಣ ತೊಡೋಣ. ಯಾರು ಕೂಡ ನಾವು ಉದಾಸೀನ ಮಾಡೋದು ಬೇಡ. ಅದು ನನ್ನ ತೊಂದರೆ ಅಲ್ಲ ಅನ್ನೋ ಮಾತನ್ನು ಯಾರು ಹೇಳೋದು ಬೇಡ. ಯಾಕಂದ್ರೆ ಇವತ್ತೆಲ್ಲರಿಗೂ ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಹಿಂದೆ ಹಿಂದಿನ ಪರಿಸ್ಥಿತಿಗೆ ನಾವು ಭಾರತದಲ್ಲಿ ಹುಟ್ಟಿರೋದಕ್ಕೆ ಒಂಥರ ಪುಣ್ಯವಂತರು, ಪರವಾಗಿಲ್ಲ ಅನ್ನೋ ಒಂದು ಮಟ್ಟದಲ್ಲಿದ್ದೀವಿ. ಮುಂದೆ ಕೂಡ ಹೇಳ್ತಿದೀವಿ, ನಾವೆಲ್ಲರೂ ಕೂಡ ಇವತ್ತಿಂದ ಪ್ರತಿಯೊಬ್ಬ ಭಾರತದ ಪ್ರಜೆ ನಮ್ಮ ಭಾರತಕ್ಕೆ ಆಗ್ತಾ ಇರೋ ತೊಂದರೆ ನನಗೆ ಅಂತ ತೀರ್ಮಾನ ಮಾಡಿದ್ದೆ ಆದ್ರೆ ಖಂಡಿತ ಹೇಳ್ತಾ ಇದೀನಿ, ನೆಕ್ಸ್ಟ್ 10 ವರ್ಷದಲ್ಲಿ ಯಾವುದೇ ಒಂದು ರಾಷ್ಟ್ರ ಇರ್ಬೋದು, ಯಾವುದೇ ಒಂದು ದೇಶ ಇರ್ಬೋದು, ಆ ದೇಶಗಳಲ್ಲಿ ಮೊದಲನೇದು ಭಾರತ ಆಗಿರುತ್ತೆ ಅನ್ನೋ ಮಾತು ನೀವು ಸಂದರ್ಭದಲ್ಲಿ ಹೇಳಕ್ಕೆ.